ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹುಡಿಚಿನ್ನಿ. ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ, ಭಾರತೀಯರ ಸೇವಾ ಸಮಿತಿ ಹೈದರಾಬಾದ್ ಕರ್ನಾಟಕ ಹಾಗೂ ರಾಯಚೂರು ಪದಾಧಿಕಾರಿಗಳ ಆಯ್ಕೆ ಸಮಾರಂಭವನ್ನ ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ರಾಯಚೂರಿನ ಕನ್ನಡ ಭವನದಲ್ಲಿ ಎಲ್ಲ ರಾಜ್ಯ ಪದಾಧಿಕಾರಿಗಳು ಸೇರ್ತಾ ಇದ್ದಾರೆ. ಜೊತೆಗೆ ರಾಯಚೂರು ಜಿಲ್ಲಾ ಪದಾಧಿಕಾರಿಗಳು ಎಲ್ಲರೂ ಸೇರಿ ಬಹಳ ವಿಶೇಷವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕುಗಳು ಮತ್ತು ಹೈದರಾಬಾದ್ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಪದಾಧಿಕ ಏನು ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ಭಾರತೀಯರ ಸೇವಾ ಸಮಿತಿ ಈಗಾಗಲೇ ತಾವು ನೋಡ್ತಾ ಇರ್ತೀರಾ, ಗೂಗಲಲ್ಲಾಗ್ಬೋದು, ಯೂಟ್ಯೂಬಲ್ಲಾಗ್ಬೋದು, ಸೋಷಿಯಲ್ ಮೀಡಿಯಾದಲ್ಲಾಗ್ಬೋದು, ಇನ್ನಿತರ ಎಲ್ಲ ರೀತಿಯ ಸೇವೆಗಳಲ್ಲಿ, ಹೋರಾಟಗಳಲ್ಲಿ. ಮತ್ತೆ ಭಾರತೀಯರ ಸೇವಾ ಸಮಿತಿ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಸೀಮಿತ ಅಲ್ಲ. ಮನಕುಲದ ಏನು ಮಾನವ ಕುಲ, ಮಾನವ ಜಾತಿ, ಮಾನವ ಧರ್ಮ ಅನ್ನೋ ನಿಟ್ಟಿನಲ್ಲಿ ಭಾರತೀಯರ ಸೇವಾ ಸಮಿತಿ ನಡ್ಕೊಂಡು ಹೋಗ್ತಾ ಇದೆ. ಆ ಒಂದು ವಿಚಾರವಾಗಿ ಇವತ್ತು ಭಾರತೀಯರ ಸೇವಾ ಸಮಿತಿ ಎಲ್ಲ ಸಮುದಾಯದಲ್ಲೂ ಎಲ್ಲ ಧರ್ಮಗಳಲ್ಲೂ ಬಡವರಿದ್ದಾರೆ. ಆ ಬಡವರಿಗೆ ನ್ಯಾಯ ಕೊಡಿಸೋದಾಗ್ಲಿ, ಸೇವೆ ಮಾಡೋ ರೀತಿಯಲ್ಲಾಗ್ಲಿ, ಅವರಿಗೆ ರಕ್ಷಣೆ ಕೊಡುವ ರೀತಿಯಲ್ಲಿ ಇವತ್ತು ಭಾರತೀಯರ ಸೇವಾ ಸಮಿತಿ ಸಂಘಟನೆ ನಡ್ಕೊಂಡು ಹೋಗ್ತಾ ಇದೆ. ಆ ಹಾದಿಯಲ್ಲಿ ಪ್ರತಿಯೊಬ್ಬರೂ ಇದರಲ್ಲಿ ಎಲ್ಲಾ ಸರ್ವಧರ್ಮಗಳ ಅಣ್ಣ ತಮ್ಮಂದ್ರು ಈ ಒಂದು ಸಂಘಟನೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಏನು ಭಾರತೀಯರ ಸೇವಾ ಸಮಿತಿ ಸಂಘಟನೆ ಸೇವೆಗಳು ತಮಗೆ ಇಷ್ಟವಾದಲ್ಲಿ, ತಮ್ಗೇನಾದ್ರೂ ಸಂಘಟನೆ ವಿಚಾರದಲ್ಲಿ ಅಭಿಮಾನ ಇದ್ದಲ್ಲಿ ತಾವೆಲ್ಲರೂ ಸಂಘಟನೆಗೆ ಸೇರ್ಬೋದು. ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಯಾವ ಜಿಲ್ಲೆ ಇದೆ, ಆ ಜಿಲ್ಲೆಯ ಎಲ್ಲ ಮುಖಂಡರು ಸಂಘಟನೆಗೆ ಬಂದು ರಾಯಚೂರು ಒಂದು ಕನ್ನಡ ಭವನದಲ್ಲಿ ಬೆಳಗ್ಗೆ ಹತ್ತು ಹತ್ತು ಮೂ ಹತ್ತು ಗಂಟೆ ಹತ್ತು ಮೂವತ್ತಕ್ಕೆಲ್ಲ ಪ್ರಾರಂಭ ಆಗುತ್ತೆ ಸಭೆ. ಆ ಸಭೆಯಲ್ಲಿ ಪಾಲ್ಗೊಂಡು ತಾವು ಸಹ ಪದಾಧಿಕಾರಿಗಳಾಗಿ ಆಯ್ಕೆ ಆಗ್ಬೋದು. ಹಾಗೆ ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕುಗಳ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಹಾಗಾಗಿ ರಾಯಚೂರು ಜಿಲ್ಲೆಯಲ್ಲಿ ಯಾರ್ಯಾರು ಭಾರತೀಯರ ಸೇವಾ ಸಮಿತಿಯ ಅಭಿಮಾನಿಗಳಿದ್ದೀರಾ, ಆದಷ್ಟು ಕೂಡಲೇ ಕೂಡ ಆಂಧ್ರ ಪ್ರದೇಶದ ಒಂದು ಆಂಧ್ರ ರಾಜ್ಯದ ಒಂದು ಪದಾಧಿಕಾರಿಗಳ ಆಯ್ಕೆ ಸಮಾರಂಭವನ್ನು ಹಮ್ಮಿಕೊಳ್ತಾ ಇದ್ದೀವಿ ಅತಿ ಶೀಘ್ರದಲ್ಲಿ. ಈಗ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸಂಘಟನೆ ಆದ ಕಾರಣ ಎಲ್ಲ ರಾಜ್ಯಗಳಲ್ಲೂ ಸಂಘಟನೆ ಚಾಲನೆ ಕೊಡ್ತಾ ಇದ್ದೀವಿ. ಹಾಗಾಗಿ ತಾವೆಲ್ಲರೂ ಈ ಒಂದು ಸಂಘಟನೆಗೆ ಬೆಂಬಲಿಸಿ ತಮ್ಮ ಒಂದು ಸೇವೆಗೆ ಪಾತ್ರರಾಗಬೇಕು ಅಂತ ವಿನಂತಿ ಮಾಡ್ಕೊಂತೀವಿ. ಇದರಲ್ಲಿ ಯಾವುದೇ ಒಂದು ಸ್ವಾರ್ಥ ಇಲ್ಲ, ಯಾವುದೇ ಒಂದು ರಾ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಮಾಡ್ತಾ ಇರ್ತಕ್ಕಂಥ ಒಂದು ಸಂಘಟನೆ ಇದು. ಯಾಕೆಂದ್ರೆ ಇದು ರಾಜಕೀಯ ಅನ್ನೋದು ನಿಮ್ಮ ಪ್ರಜಾಪ್ರಭುತ್ವ, ನಿಮ್ಮ ಪರ್ಸನಲ್ ಆಗಿ ಇಟ್ಕೊಳ್ಳಿ, ನಿಮ್ಮ ನಿಮ್ಮ ಹಕ್ಕದು. ನಾವು ಯಾವುದೇ ಪಕ್ಷಕ್ಕೆ ಹೋಗಬೇಡಿ ಅಂತ ಹೇಳಲ್ಲ, ಸೇರ್ಕೊಳ್ಳಿ ಅಂತ ಹೇಳಲ್ಲ, ಹೋಗಿ ಅಂತ ಹೇಳಲ್ಲ, ಹೋಗ್ಬೇಡಿ ಅಂತಾನು ಹೇಳಲ್ಲ. ಅದು ನಿಮ್ಮ ಹಕ್ಕು, ನಿಮ್ಮ ಪರ್ಸನಲ್ ಅದು. ಅಟ್ಲೀಸ್ಟು ಒಂದು ಸೇವೆ ಮಾಡೋದಕ್ಕೆ ಒಂದು ಸಂಘಟನೆ ಜೊತೆಗೆ ಕೈ ಜೋಡಿಸಿ ಅಲ್ಲಿ ಬಂದು ನಿಮ್ಮ ರಾಯಚೂರು ಜಿಲ್ಲೆ ಆಗ್ಬೋದು, ಏನು ನಮ್ಮ ಹೈದರಾಬಾದ್ ಕರ್ನಾಟಕ ಹೋಗ್ಬೋದು, ಅಲ್ಲಿ ಬಂದು ನಾವು ಅದೇ ಪದಾಧಿಕಾರಿಗಳಾಗಿ ಆಯ್ಕೆ ಆಗಲ್ಲ, ನಾವು ಬಂದು ಅಲ್ಲಿ ಅಧಿಕಾರ ಚಲಾಯಿಸಲ್ಲ. ನೀವು ಅಲ್ಲಿರ್ತಕ್ಕಂಥ ನಿರ್ಗತಿಕರು, ಹೋರಾಟಗಾರರು, ಸಮಾಜ ಸೇವಕರು ತಾವು ಅಲ್ಲಿ ಬೆಳಿಬೇಕು. ತಮ್ಮ ಒಂದು ಮೂಲಭೂತ ಸೌಕರ್ಯಗಳನ್ನ ತಗೊಳ್ಳೋದಾಗ್ಲಿ, ಬಡವರ ಪರವಾಗಿ ಧ್ವನಿ ಎತ್ತೋದಾಗ್ಲಿ, ಪ್ರತಿಯೊಬ್ಬರು ತಾವು ಅಲ್ಲಿ ಲೀಡರ್ಗಳಾಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸಂಘಟನೆ ಮಾಡ್ತಾ ಇದ್ದೀವಿ ವಿನಃ ನಾವು ಅಲ್ಲಿ ಬಂದು ಅಧಿಕಾರ ಚಲಾಯಿಸಬೇಕು, ಒಂದು ಅಲ್ಲಿ ಲೀಡರ್ಶಿಪ್ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ ಸ್ನೇಹಿತರೆ. ಆದ್ರಿಂದ ತಾವು ರಾಯಚೂರು ಜಿಲ್ಲೆಯಲ್ಲಿ ಆ ನಮ್ಮ ಸಹೋದರರು ಹಲವಾರು ಜನ ಈಗ ಸಂಘಟನೆಯಲ್ಲಿ ಸೇರ್ಕೊಂಡಿದ್ದಾರೆ, ಸಂಘಟನೆ ಮಾಡ್ತಾ ಇದ್ದಾರೆ. ತಾವು ಸಹ ಇದರಲ್ಲಿ ಯಾವುದೇ ಹಿಂದೂ, ಮುಸ್ಲಿಂ, ಕ್ರೈಸ್ತರು, ಬೌದ್ಧ ಧರ್ಮ, ಸಿಖ್ ಧರ್ಮ, ಎಲ್ಲಾ ಧರ್ಮದ, ಆಮೇಲೆ ಎಲ್ಲಾ ಸಮುದಾಯದ ಅಣ್ಣ ತಮ್ಮಂದ್ರು, ಜಾತಿ ಕುಲ ಅನ್ನೋದೇ ಏನು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಎಲ್ಲಾ ಹಾದಿಯಲ್ಲಿ ಆ ಎಲ್ಲ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಒಂದು ಸಂಘಟನೆ ಮಾಡ್ತಾ ಇರೋದು. ಈ ಒಂದು ಸಂಘಟನೆಯಲ್ಲಿ ಎಲ್ಲಾ ಸಮುದಾಯದ ಎಲ್ಲಾ ಧರ್ಮಗಳ ಅಣ್ಣ ತಮ್ಮಂದ್ರು ಇದ್ದಾರೆ. ಆದ್ರಿಂದ ತಮಗೂ ಅವಕಾಶ ಇದೆ ತಾವು ಸೇವೆ ಮಾಡೋದಕ್ಕೆ ಒಂದಾಗಿ. ಯಾಕೆಂದ್ರೆ ನೀವು ಸಾಮಾನ್ಯವಾಗಿ ವಾಲಂಟ್ರಿಯಾಗಿ ಅಂದ್ರೆ ನಿಮ್ಮ ಸ್ವಾರ್ಥ ನೀವು ವೈಯಕ್ತಿಕವಾಗಿ ಸೇವೆ ಮಾಡಿದ್ರೆ ಅದಕ್ಕೆ ಅರ್ಥ ಇರಲ್ಲ. ಹತ್ತು ಜನ ಸೇರಿದ್ರೆ ಒಗ್ಗಟ್ಟು, ಒಗ್ಗಟ್ಟಿನಲ್ಲಿ ಬಲ ಇದೆ. ಬಲ ಉಪಯೋಗಿಸ್ಬೇಕಾದ್ರೆ ಒಂದು ಸಂಘಟನೆ ಅವಶ್ಯಕತೆ ಇದೆ. ಆದ್ರಿಂದ ತಮಗೆ ಈ ಸಂಘಟನೆ ಯಾಕೆ ಸೇರ್ರಿ ಅಂತ ಹೇಳ್ತಾ ಇದ್ದೀವಿ ಅಂದ್ರೆ, ಇಡೀ ರಾಜ್ಯ ಅಲ್ಲದೆ ಇಡೀ ದೇಶದಲ್ಲಿ ನಿಮ್ಗೆಲ್ಲಾ ರೀತಿಯ ಚೈನ್ ಲಿಂಕ್ ಸಿಗುತ್ತೆ, ಅನುಕೂಲಗಳು ಸಿಗುತ್ತೆ, ಜನಸಂಪರ್ಕ ಸಿಗುತ್ತೆ, ಎಲ್ಲರೂ ಅಣ್ಣ ತಮ್ಮಂದ್ರಾಗಿ ಎಲ್ಲಾ ರೀತಿಯಲ್ಲಿ ನಿಮಗೆ ಸಹಕಾರ ಸಿಗುತ್ತೆ. ನೀವು ಕುತ್ಕೊಂಡಿರೋ ಜಾಗದಲ್ಲಿ ಫೋನ್ ಮಾಡಿದ್ರೆ ಎಲ್ಲಾ ಜಿಲ್ಲೆಗಳಲ್ಲಿ ಕೆಲಸ ಆಗುವಂತ ಕೆಲಸ ಆಗ್ಬೇಕು ಅನ್ನೋ ಉದ್ದೇಶದಿಂದ, ನಿಮ್ಗೆ ಎಲ್ಲಾ ರೀತಿಯಲ್ಲಿ ಅನುಕೂಲಗಳಾಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸಂಘಟನೆ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಆದ್ರಿಂದ ಈಗಾಗಲೇ ರಾಜ್ಯಾದ್ಯಂತ ಭಾರತೀಯರ ಸೇವಾ ಸಮಿತಿ ಅಂತರ ರಾಜ್ಯದ ಮಟ್ಟದಲ್ಲಿ ಇಡೀ ದೇಶದಲ್ಲಿ ರಾಷ್ಟ್ರೀಯ ಸಮಿತಿಯಾಗಿ ಒಂದು ರಚನೆಯಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಸಂಘಟನೆ ನಡ್ಕೊಂಡು ಹೋಗ್ತಾ ಇದೆ. ಆದ್ರಿಂದ ಈ ಒಂದು ಸಂಘಟನೆ ಮೇಲೆ ಅಭಿಮಾನ ಇರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು ಎಲ್ಲರೂ ಸೇರ್ಬೋದು. ಯಾಕೆಂದ್ರೆ ಎಲ್ರಿಗೂ ಲೀಡರ್ಶಿಪ್ ಸಿಗ್ಬೇಕು ಅನ್ನೋದು ನಮ್ಮ ಆಸೆ. ಈ ಸಂಘಟನೆಯಲ್ಲಿ ಪದಾಧಿಕಾರಿಗಳಾಗಿ ಆಯ್ಕೆ ಆಗ್ಬೋದು. ಯುವ ಘಟಕ ಇದೆ, ಕಾರ್ಮಿಕ ಘಟಕ ಇದೆ, ಚಾಲಕರ ಘಟಕ ಇದೆ, ಮಹಿಳಾ ಒಕ್ಕೂಟ ಇದೆ, ವಿದ್ಯಾರ್ಥಿ ಘಟಕ ಇದೆ, ಆಮೇಲೆ ರೈತರ ರೈತಪರ ಘಟಕ ಇದೆ, ಆಟೋ ಚಾಲಕರ ಒಕ್ಕೂಟ ಇದೆ, ಎಲ್ಲ ರೀತಿಯಲ್ಲಿ ಬೀದಿ ಬೀದಿ ವ್ಯಾಪಾರಿಗಳ ಒಕ್ಕೂಟ ಇದೆ. ಈ ಸಂಘಟನೆಯಲ್ಲಿ ಎಲ್ಲ ರೀತಿಯಲ್ಲಿ ಪದಾಧಿಕಾರಿಗಳಾಗಿ ಆಯ್ಕೆ ಆಗ್ಬೋದು. ಯಾಕೆಂದ್ರೆ ಎಲ್ಲರೂ ಲೀಡರ್ಗಳಾಗಬೇಕು, ನಮಗೆ ಬರಬೇಕಾದ ಮೂಲಭೂತ ಸೌಕರ್ಯಗಳನ್ನ ಕೇಳಬೇಕು, ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನ ಖಂಡಿಸ್ಬೇಕು. ನಾವು ಕಾನೂನು ಅಡಿಯಲ್ಲಿ, ಸಂವಿಧಾನದ ಅಡಿಯಲ್ಲಿ, ಮತ್ತೆ ಏನೋ ನಮ್ಗೆ ಬೇಕು ಮೂಲಭೂತ ಸೌಕರ್ಯಗಳು, ನಮ್ಗೆ ಸ್ವತಂತ್ರ ಹಕ್ಕಿದೆ, ಏನೋ ಆ ಒಂದು ನಿಟ್ಟಿನಲ್ಲಿ ಪ್ರಜಾಪ್ರಭುತ್ವದ ಹಕ್ಕಲ್ಲಿ ನಾವು ಎಲ್ಲರೂ ನಡಿಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಸಾಮಾನ್ಯವಾಗಿ ಹೋದ್ರೆ ಯಾವ ಕೆಲಸನೂ ಆಗಲ್ಲ ಸ್ನೇಹಿತರೆ. ಒಂದು ಹೋರಾಟಗಾರನಾಗಿ, ಒಂದು ಸಂಘಟಿತನಾಗಿ ಹೋದ್ರೆ ತಮಗೆ ಎಲ್ರಿಗೂ ಒಂದು ರೆಸ್ಪಾನ್ಸಿಬಲ್ ಸಿಗುತ್ತೆ, ತಮಗೆ ಒಂದು ಪ್ರೋಟೋಕಾಲ್ ಸಿಗುತ್ತೆ, ಒಂದು ಗೌರವ ಸ್ಥಾನಮಾನ ಸಿಗುತ್ತೆ. ಆ ದಯವಿಟ್ಟು ಈ ಒಂದು ಸಂಘಟನೆಯಲ್ಲಿ ತಾವೆಲ್ಲರೂ ಸೇರ್ತೀರಾ, ಅನುಕೂಲ ಏನು ಈ ರಾಜ್ಯದಲ್ಲಿ ನಿಮ್ಗೆ ಎಲ್ಲಾ ರೀತಿಯ ಅನುಕೂಲಗಳು ಸಿಗ್ತವೆ, ಯಾವ ರೀತಿ ಎಲ್ಲಾ ರೀತಿಯ ಸಂಪರ್ಕಗಳು ಸಿಗ್ತವೆ. ಆದ್ರಿಂದ ತಾವೆಲ್ಲರೂ ಭಾರತೀಯ ಸೇವಾ ಸಮಿತಿ ಒಂದು ಸಂಘಟನೆಗೆ ಗೌರವಿಸಿ, ಬೆಂಬಲಿಸಿ ಅಂತೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಂತೀನಿ. ಈಗಾಗಲೇ ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇಡೀ ರಾಜ್ಯದಲ್ಲಿ ಒಳ್ಳೊಳ್ಳೆ ಕಾರ್ಯಗಳನ್ನ ಭಾರತೀಯರ ಸೇವಾ ಸಮಿತಿ ಮಾಡ್ಕೊಂಡ್ ಬಂದಿದೆ ಸ್ನೇಹಿತರೆ. ಪ್ರವಾಹ ಆದಾಗ ಏನು ಉತ್ತರ ಕರ್ನಾಟಕದ ಅಳ್ನಾವರ ಆಗ್ಬೋದು, ಗೋಕಾಕ್ ಆಗ್ಬೋದು, ಮತ್ತೆ ರಾಯಬಾಗ್ ತಾಲೂಕ್ ಆಗ್ಬೋದು, ಇನ್ನಿತರ ಹುಕ್ಕೇರಿ ಆಗ್ಬೋದು, ಎಲ್ಲಾ ಕಡೆ ಒಂದು ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನ, ದಿನಸಿ ಪದಾರ್ಥಗಳಾಗ್ಬೋದು, ಎಲ್ಲಾ ರೀತಿಯಲ್ಲಿ ಬಟ್ಟೆ, ಇನ್ನಿತರ ಮೆಡಿಸಿನ್ಸ್, ರೇಷನ್ ಕಿಟ್ ಪ್ರತಿಯೊಂದು ಸ್ಥಳಕ್ಕೆ ಹೋಗಿ ಹಂಚಿ ಬಂದಿದ್ದೀವಿ. ಮತ್ತೆ ಮಡಿಕೇರಿ ಕೊಡಗು ಆದಾಗ್ಲೂ ಸಹ ಎಲ್ಲ ಸುಮಾರು ನಾಲ್ಕು ಗಾಡಿಯಷ್ಟು ಒಂದು ಪದ ರೇಷನ್, ಬಟ್ಟೆ, ಇನ್ನಿತರ ಎಲ್ಲಾ ಮೆಡಿಸಿನ್ ಆಗ್ಬೋದು, ಬಟ್ಟೆಗಳಾಗ್ಬೋದು, ರೇಷನ್ ಕಿಟ್ ಆಗ್ಬೋದು, ಎಲ್ಲಾ ರೀತಿಯಲ್ಲಿ ಕಂಬಳಿ ವಿತರಣೆ ಪ್ರತಿಯೊಂದೂ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಹೋಗಿ ಹಂಚ್ ಬಂದಿದ್ದೀವಿ. ಜೊತೆಗೆ ಇತಿಹಾಸದಲ್ಲಿ ಯಾರೂ ಸಹ ಅಷ್ಟೊಂದು ದೊಡ್ಡ ಒಂದು ಕಾರ್ಯಕ್ರಮವನ್ನು ಮಾಡಿರಲಿಲ್ಲ.
ಧಾರವಾಡದ ಲಿಂಗಾಯತ ಭವನದಲ್ಲಿ ಇನ್ನೂರ ಎಂಬತ್ತು ಕಾಲೇಜುಗಳಲ್ಲಿ ಸುಮಾರು ಸಾವಿರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ ಮಾಡಿದ ಒಂದು ಸಂಘಟನೆ ಅಂದ್ರೆ ಅದು ಭಾರತೀಯರ ಸೇವಾ ಸಮಿತಿ ಸ್ನೇಹಿತರೆ. ಹಲವಾರು ಒಂದು ಐನೂರು ಪ್ರಿನ್ಸಿಪಾಲ್ರು ಇನ್ನಿತರ ಗಣ್ಯರಿಗೆ ಸನ್ಮಾನ ಮಾಡಿದ್ದೇವೆ. ಒಂದು ಸಾವಿರದ ಐನೂರು ಜನಕ್ಕೆ ಒಂದೇ ವೇದಿಕೆಯಲ್ಲಿ ಆರು ಸಾವಿರ ಜನ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಹತ್ತು ಗಂಟೆವರೆಗೂ ಕಾರ್ಯಕ್ರಮ ನಡೆದಿದೆ. ಅಷ್ಟು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಗಳು ಮಾಡಿದ್ವಿ. ಇವತ್ತೇನಾದ್ರೂ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶದ ಪ್ರಕಾರ ಬ್ರ್ಯಾಂಡ್ ಬೆಂಗಳೂರು ಅಂತ ಮಾಡಿದಾಗ ಬೀದಿ ಬೀದಿ ವ್ಯಾಪಾರಿಗಳನ್ನ ಒಕ್ಕಲೆಬ್ಬಿಸಿದ್ರು, ಅವ್ರನ್ನ ತೆಗೆಯುವಂತ ಕೆಲಸ ಮಾಡಿದಾಗ ಅವ್ರ ಪರವಾಗಿ ಹೋರಾಟ ಮಾಡಿ ನಮ್ಮ ಈ ಭಾಗದ ಎಲ್ I Seenanna ಅಂತ ನನ್ನ ಸ್ನೇಹಿತರು ಅವರು ನಾವೆಲ್ಲ ಸೇರಿ ಹೋರಾಟ ಮಾಡಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಜಾರಿಗೆ ಮಾಡಿ ಯಾಕೆ ಸಾರ್ವಜನಿಕರಿಗೆ ಅನ್ಯಾಯ ಮಾಡ್ತೀರಾ ಅಂತೇಳಿ ಹೋರಾಟ ಮಾಡಿ ಸರ್ವ ಸರ್ಕಾರದಿಂದನೇ ಅದೇ ಅರ್ಧ ಗಂಟೆಯಲ್ಲಿ ಆದೇಶ ಕೊಟ್ಟಂತ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಅಭಿನಂದಿಸ್ತೀನಿ. ಅವರು ಅನೌನ್ಸ್ ಮಾಡಿದ್ರು, ಸಾರ್ವಜನಿಕವಾಗಿ ಓಡಾಡಕ್ ಬಿಟ್ಟು ಬದುಕೊಳ್ಳಿ ಬೀದಿ ಬದಿ ವ್ಯಾಪಾರಿಗಳು ಅಂತ. ಅಂತ ಒಂದು ಹೋರಾಟನ ಮಾಡಿದ್ದಕ್ಕೆ ಇವತ್ತು ಇಡೀ ರಾಜ್ಯದ ಜನತೆಗೆ ಆದೇಶ ಸಿಕ್ತು. ಇವತ್ತು ಸುಮಾರು ಅರವತ್ತರಿಂದ ಅರವತ್ತೈದು ಲಕ್ಷ ಜನ ಬೀದಿ ವ್ಯಾಪಾರಿಗಳು ಬದುಕ್ತಾ ಇದ್ದಾರೆ. ಅಂತ ಹಲವಾರು ಹೋರಾಟಗಳು ಭಾರತೀಯರ ಸೇವಾ ಸಮಿತಿ ಗಡಿ ಹೋರಾಟಗಳಾಗ್ಬೋದು, ಕಾವೇರಿ ಹೋರಾಟಗಳಾಗ್ಬೋದು, ಆ ಮೇಕೆದಾಟು ಹೋರಾಟಗಳಾಗ್ಬೋದು, ಕಳಶಾ ಬಂಡೂರಿ ಹೋರಾಟ ಆಗ್ಬೋದು, ಏನೋ ಲೈಂಗಿಕ ಕಿರುಕುಳ ದೌರ್ಜನ್ಯಗಳ ವಿರುದ್ಧವಾಗಿ ಹೋರಾಟ ಆಗ್ಬೋದು, ಏನೋ ಮೂಲಭೂತ ಸೌಕರ್ಯಗಳಿಗಾಗಿ ಎಲ್ಲ ರೀತಿಯಲ್ಲಿ ಹೋರಾಟಗಳಾಗ್ಬೋದು ಭಾರತೀಯರ ಸೇವಾ ಸಮಿತಿ ಮಾಡ್ಕೊಂಡ್ ಬಂದಿದೆ. ಆದ್ರಿಂದ ಇನ್ನೂ ಹಲವಾರು ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಗೆ ಹೆಲ್ತ್ ವಿಚಾರದಲ್ಲಿ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಲಕ್ಷಾಂತರ ಜನಕ್ಕೆ ಚಿಕಿತ್ಸೆಯನ್ನ ಕೊಡೋದು ಕೊಡಿಸೋದ್ರ ಮೂಲಕ, ಮತ್ತೆ ಲಕ್ಷಾಂತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಹಕಾರ ಮಾಡೋದ್ರ ಮೂಲಕ, ಮತ್ತೆ ನಿರ್ಗತಿಕರಿಗೆ ಇನ್ನಿತರ ಎಲ್ರಿಗೂ ಕಾರ್ಮಿಕರ ಅದೇನು ವಿಚಾರದಲ್ಲಿ ಕೆಲಸಗಳು ಕೊಡಿಸೋದ್ರ ಮೂಲಕ, ಮತ್ತೆ ಸ್ಥಳೀಯವಾಗಿ ಯಾವುದೇ ಒಂದು ಸಮಸ್ಯೆ ಅಂತ ಬಂದಾಗ ಅವ್ರ ಪರವಾಗಿ ಧ್ವನಿ ಎತ್ತುವಂತ ಕೆಲಸ ಭಾರತೀಯರ ಸೇವಾ ಸಮಿತಿ ಮಾಡ್ಕೊಂಡ್ ಬಂದಿದೆ. ಆದ್ರಿಂದ ನಾನು ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಂತೀನಿ, ತಾವು ವಿಚಾರ ತಿಳ್ಕೊಳ್ಳಿ. ತಮ್ಗಿಷ್ಟ ಆದ್ರೆ ಈ ಸಂಘಟನೆಯಲ್ಲಿ ತಮ್ಗೆ ಇಷ್ಟ ಆದ್ರೆ ಮಾತ್ರ ಈ ಸಂಘಟನೆ ಧ್ಯೇಯ ಉದ್ದೇಶಗಳೇನಿದೆ ಅದನ್ನ ತಿಳ್ಕೊಳ್ರಿ. ತಿಳ್ಕೊಂಡು ತಮ್ಗೆ ಇಷ್ಟ ಪರವಾಗಿಲ್ಲ ಈ ಸಂಘಟನೆಗೆ ಸೇರ್ಬೋದು ಅಂದ್ರೆ ಮಾತ್ರ ನೀವು ಸೇರ್ಬೋದು. ಯಾಕೆಂದ್ರೆ ಇದುವರೆಗೂ ನಾವು ಯಾವುದೇ ಒಂದು ರೀತಿಯಲ್ಲಿ ನಾವು ಯಾವುದಕ್ಕೂ ನಿಸ್ವಾರ್ಥವಾಗಿ ಸೇವೆಗಳನ್ನ ಮಾಡ್ಕೊಂಡ್ ಬಂದಿದ್ದೀವಿ. ಆ ಇದುವರೆಗೂ ನಾವು ಏನೇನು ಮಾಡಿದೀವಿ ಅದು ಎಲ್ಲರೂ ನಮ್ಮ ಭಾರತೀಯರ ಸೇವಾ ಸಮಿತಿ ಎಲ್ಲ ಪದಾಧಿಕಾರಿಗಳು ಪಾಪ ತುಂಬಾ ಶ್ರದ್ಧೆಯಿಂದ ಶ್ರಮಪಟ್ಟು ಈ ಸಂಘಟನೆಯನ್ನ ಎಲ್ಲರೂ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ತಾವೆಲ್ಲರೂ ರಾಯಚೂರು ಜಿಲ್ಲಾ ಪದಾಧಿಕಾರಿಗಳಿಗೆ ಆ ಸೇರಕ್ಕೆ ಇಷ್ಟ ಇದ್ರೆ ಇಷ್ಟ ಇದ್ದಲ್ಲಿ ತಾವು ಸಂಘಟನೆ ಬಗ್ಗೆ ತಿಳ್ಕೊಂಡು ನಮ್ ಈಗಾಗಲೇ ಹೂಡಿ ಚಿನ್ನಿ ಅಂತ ಫೇಸ್ಬುಕ್ ಆಗ್ಬೋದು, ಯೂಟ್ಯೂಬ್ ಅಲ್ಲಿ ಆಗ್ಬೋದು, ಗೂಗಲ್ ಅಲ್ಲಿ ಆಗ್ಬೋದು, ತಾವು ಸರ್ಚ್ ಮಾಡಿದ್ರೆ ತಮ್ಮ ಎಲ್ಲ ನಮ್ಮ ಒಂದು ವಿಚಾರಗಳು ತಿಳ್ಕೊಬೋದು, ನೋಡ್ಕೋಬಹುದು. ಇನ್ನೂ ಟೈಮ್ ಇದೆ, ಕಾಲಾವಕಾಶ ಇದೆ. ನೋಡ್ಕೊಂಡು ಸಂಘಟನೆಗೆ ಸೇರೋರು ದಯವಿಟ್ಟು ಆಸಕ್ತಿ ಇರೋರು ಸೇರ್ಕೊಬಹುದು ಅಂತೇಳಿ ರಾಯಚೂರು ಜಿಲ್ಲೆ ಅಂತಲ್ಲ, ಇಡೀ ರಾಜ್ಯದಲ್ಲಿ ಯಾವುದೇ ಜಿಲ್ಲೆಯಲ್ಲಿದ್ರು ನೀವು ಸಂಘಟನೆ ಸೇರ್ಬೋದು. ನಿಮ್ಮ ಆ, ನಮ್ದು ರಾಜ್ಯ ಸಮಿತಿ ಕಚೇರಿ, ನಮ್ಮ ರಾಜ್ಯಾಧ್ಯಕ್ಷರಾದ ಅಮರ್ನಾಥ್ ವಿ ಅಮರ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲರೂ ಸೇರ್ಬೋದು. ನಾವೆಲ್ಲರೂ ಜೊತೆಯಲ್ಲಿದ್ದು ನಿಮ್ಗೆ ಒಂದು ಆ, ಜವಾಬ್ದಾರಿ ಸ್ಥಾನವನ್ನ ಕೊಡ್ತೀವಿ. ತಾವು ಇಡೀ ರಾಜ್ಯದಲ್ಲಿ ಯಾವ ಮೂಲೆಯಲ್ಲಿದ್ರು, ತಾವು ಇಡೀ ದೇಶದಲ್ಲಿ ಎಲ್ಲಿದ್ರು ಸಹ ಕನ್ನಡಿಗರಾಗಿರ್ಲಿ, ಯಾರೇ ಆಗಿರ್ಲಿ, ಸಂಘಟನೆಗೆ ಆಸಕ್ತಿ ಇರ್ತಕ್ಕಂಥವ್ರು ಸೇರೋರು ಆಸಕ್ತಿ ಇದ್ರೆ ದಯವಿಟ್ಟು ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ, ಇಲ್ಲ ತಮ್ಮ ಅಡ್ರೆಸ್ ಒಂದು ಟೈಪ್ ಮಾಡಿ ಕಳಿಸಿ, ತಮ್ಮ ಯಾವ ಜಿಲ್ಲೆ ಯಾವ ತಾಲೂಕು ಅಂತ. ಆ, ಹಾಗಾಗಿ ತಮ್ಮಲ್ಲಿ ಎಲ್ಲರಲ್ಲೂ ನಾನು ಮಾ- ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಇದೇ ಇಪ್ಪತ್ತೇಳು ಆ, ರಾಯಚೂರಿನಲ್ಲಿ ಕನ್ನಡ ಭವನದಲ್ಲಿ ಒಂದು ಸಭೆಯನ್ನ ಪದಾಧಿಕಾರಿಗಳ ಆಯ್ಕೆ ಸಮಾರಂಭ, ಉತ್ತರ ಕ- ಏನು ಹೈದರಾಬಾದ್ ಕರ್ನಾಟಕ ಮತ್ತೆ ಜ- ರಾಯಚೂರು ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಸಮಾರಂಭವನ್ನ ಆ, ನಮ್ಮ ತಿಮ್ಮಪ್ಪ ಮತ್ತೆ Hanumantha kote ಅವರು ಆ, ಅವರು ಸರ್ವಧರ್ಮಗಳ ಸೇವೆ ಮಾಡ್ತಾ ಇದ್ದಾರೆ. ಮತ್ತೆ ಆ, ತಿಮ್ಮಾಪುರ್ ಅವರು ಮತ್ತೆ ಹಲವಾರು ನಮ್ಮ ಸಹೋದರರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ತಾವು ಬ- ನಾವು ಬರ್ತೀವಿ, ತಾವು ಬನ್ನಿ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತೇಳಿ ಎಲ್ಲರಲ್ಲಿ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ, ಈಗಾಗಲೇ ನಮ್ಗೆ ನಿಜವಾಗ್ಲೂ ನಾವು ಅದೃಷ್ಟವಂತರು. ನಮ್ಮ ಸಂತೋಷ್ ಹೆಗಡೆ ಸಾಹೇಬ್ರ ಜೊತೆ, ಸಾಲುಮರ ತಿಮ್ಮಕ್ಕ ಅವರ ಜೊತೆ, ಮತ್ತೆ ಇನ್ನಿತರ ಎಲ್ಲ ಆ, ಮಳವಳ್ಳಿ ಮಹಾದೇವ ಸ್ವಾಮಿಗಳಾಗ್ಬೋದು, ಮತ್ತೆ ಇನ್ನಿತರ ಎಲ್ಲಾ ನಟರು ನಟರಿಯರು, ಇನ್ನು ಮತ್ತೆ ಸಮಾಜ ಸೇವಕರು, ಸಮಾಜಮುಖಿ ಕೆಲಸ ಮಾಡುವಂತ ಹಿರಿಯ ನಮ್ಮ ಸ್ವತಂತ್ರ ಹೋರಾಟಗಾರರು ದೊರೆಸ್ವಾಮಿ ಸರ್ ಇದ್ದಾಗಲೂ ಅವ್ರ ಜೊತೆಯಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಈಗಾಗಲೇ ವಾಟಾಳ್ ಸಾಹೇಬ್ರು, ಸಾರಾ ಗೋವಿಂದ ಸಾಹೇಬ್ರು, ನಾವೆಲ್ಲರೂ ನಾವೆಲ್ಲರೂ ನಮ್ಮ ರೂಪೇಶ್ ರಾಜಣ್ಣವರು, ಪಡ್ಕೋ ಬಸವರಾಜ್ ಪಡ್ಕೋಟೆ ಅವರು, ರವಿ ಶೆಟ್ಟಿ ಬೈಂದೂರು ಅವರು, ಪ್ರವೀಣ್ ಶೆಟ್ಟಿ ಅವರು, ಇನ್ನೂ ಹಲವಾರು ಹೋರಾಟಗಾರರ ಜೊತೆ ನಾವು ನಮ್ಮ ಮಾವಳ್ಳಿ ಶಂಕರಣ್ಣ ಅವರು ಆಗಿರ್ಬೋದು, ಎಲ್ಲಾ ರೀತಿಯ ಆ, ದಲಿತ ಪರ ಸಂಘಟನೆಗಳು, ಕಾರ್ಮಿಕ ಪರ ಸಂಘಟನೆಗಳು, ಏನೋ ಆ, ಮಹಿಳಾ ಒಕ್ಕೂಟಗಳು, ಎನ್ ಜಿ ಒಗಳು, ಹಲವಾರು ಸಂಘಟನೆಗಳು, ಸುಮಾರು ನೂರಾರು ಸಂಘಟನೆಗಳು ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ಕೊಂಡು ನಮ್ಮ ಜೊತೆಯಲ್ಲಿ ನಾವು ಅಣ್ಣ ತಮ್ಮಂದ್ರಾಗಿದ್ದೀವಿ. ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಅಂತ ಬಂದಾಗ ಎಲ್ಲರೂ ಒಂದಾಗಿ ನಿಮ್ಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೀವಿ. ತಾವು ಎಲ್ಲರೂ ಆಸಕ್ತಿ ಇರೋರು ಭಾರತೀಯರ ಸೇವಾ ಸಮಿತಿ ಪದಾಧಿಕಾರಿಗಳಾಗಿ ಸಂಘಟನೆಗೆ ಸೇರ್ಬೋದು ಅಂತೇಳಿ ಆ, ನನ್ನ ನಂಬರು ಸಹ double nine four five four zero double seven zero six ನನ್ನ ನಂಬರ್ ಆಗಿರುತ್ತೆ. ಮತ್ತೆ ನಮ್ಮ ವಿ ಅಮರ್ನಾಥ್ ಸರ್ ಅವರು ರಾಜ್ಯಾಧ್ಯಕ್ಷರು, ಅವರು ಒಳ್ಳೆ ಸೇವಕರು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈಗಾಗಲೇ ಅವ್ರದ್ದು ಒಂದು ಮನೆತನದ ಹೋರಾಟದ ಹಾದಿಯಲ್ಲಿ ಬಂದಿರತಕ್ಕಂಥ ಅವರು ವಂಶಸ್ಥರವರು, ದೊಡ್ಡ ಒಳ್ಳೆ ಸಮಾಜ ಸೇವಕರು. ಆ, ಇಡೀ ರಾಜ್ಯದಲ್ಲಿ ಅವ್ರಿಗೂ ಅನು ಎಲ್ಲ ರೀತಿಯ ಆ, ಸಂಪರ್ಕಗಳಿದ್ದಾವೆ, ಒಳ್ಳೆಯ ಕೆಲಸಗಳು ಮಾಡಿದ್ದಾರೆ. ಹಾಗಾಗಿ ತಾವೆಲ್ಲರೂ ಈ ಒಂದು ಸಂಘಟನೆಗೆ ಬೆಂಬಲಿಸ್ತೀರ ಅನ್ನೋ ನಂಬಿಕೆ ಇಟ್ಟು ತಮ್ಮ ಮೇಲೆ ಎಲ್ಲರೂ ಆಗಮಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಭುವನೇಶ್ವರಿ, ಜೈ ಕರ್ನಾಟಕ, ಜೈ ಭಾರತ್ ಮಾತಾ ಕಿ ಜೈ, ಜೈ ಬಿ ಎಸ್ ಎಸ್, ಜೈ ಭೀಮ್. ಒಳ್ಳೇದಾಗ್ಲಿ. ದಯವಿಟ್ಟು ಎಲ್ಲರೂ ಸಹಕರಿಸ್ತೀರಾ ಅನ್ಕೊಂತೀನಿ. Thank you so much. ಎಲ್ರಿಗೂ ನಮಸ್ಕಾರ.